ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. R M M academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಆ, ಜಲಸಂಪನ್ಮೂಲ ಇಲಾಖೆಯ ಒಂದು S D A backlog ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನು ಒಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನೋ ಒಂದು ಆ, ಹುದ್ದೆಗಳನ್ನು ಆನ್ಲೈನ್ ಮೂಲಕ ಏನು ಆ, ಅರ್ಜಿ ಸಲ್ಲಿಕೆಗೆ ಒಂದು ಅವಕಾಶ ಇತ್ತು ಸ್ನೇಹಿತರೆ. ಆ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸುಮಾರು ವರ್ಷಗಳಿಂದ ಇದು ಒಂದು ಹೋರಾಟ ನಡೀತಾನೆ ಇರ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ಸಾಕಷ್ಟು ಗೋಲ್ಮಾಲ್ ಆದಂಥ ಒಂದು ವರದಿಗಳು ಪ್ರಕಟವಾಗಿದ್ದವು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆ ಮತ್ತು ಕೇಸ್ ವರ್ಕರ್ ಏನಿರ್ತಾರೆ ಅವರು ಮತ್ತು ಇಲಾಖೆಯವರು ಕೂಡ ಸಾಕಷ್ಟು ರೀತಿಯಾದಂತಹ ಮುತುವರ್ಜಿಯನ್ನು ವಹಿಸಿ ಆ, ಇದಕ್ಕೆ ಸಂಬಂಧಪಟ್ಟಂತೆ ಏನು ನಕಲಿ ಅಂಕಪಟ್ಟಿ ಜಾಲಾನೂ ಕೂಡ ಇದರಲ್ಲಿ ಇರೋದ್ರಿಂದ ಆ, ಇದಕ್ಕೆ ಸಂಬಂಧಪಟ್ಟಂತೆ ಈಗ ತೊಂಬತ್ತೆಂಟು ಜನರ ವಿರುದ್ಧ ಒಂದು ಚಾರ್ಜ್ ಶೀಟನ್ನು ಈಗ ಕೇಸನ್ನು ಫೈಲ್ ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ. ಹೌದಾ? ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಆ, ಮೊನ್ನೆ ತಾನೇ ಒಂದು ನ್ಯೂಸ್ ಪೇಪರಲ್ಲಿ ಒಂದು ವರದಿ ಬಂದಿತ್ತು. ಇದನ್ನು ನಾನು ಅಪ್ಡೇಟ್ ಅಪ್ಡೇಟ್ ಮಾಡ್ತಕ್ಕಂಥದ್ದು ಸ್ವಲ್ಪ ಲೇಟ್ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ. ಅದರ ಬಗ್ಗೆ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಇಲ್ಲಿ ನಕಲಿ ಅಂಕಪಟ್ಟಿ ತೊಂಬತ್ತೆಂಟು ಜನರ ವಿರುದ್ಧ ಒಂದು ಚಾರ್ಜ್ ಶೀಟ್ ಅಂತಕ್ಕಂಥದ್ದು ಇಲ್ಲಿ ಬಂದಿರತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ಒಂದು ಹುದ್ದೆಗೆ ಐದು ಲಕ್ಷ ಡಿಮ್ಯಾಂಡ್ ಅಂತಕ್ಕಂಥದ್ದು. ಹೌದಾ? ಇಲ್ಲಿ ಯಾವ ರೀತಿಯಾದಂಥ ಒಂದು ಗೋಲ್ಮಾಲ್ ಆಗಿದೆ ಅಂತಂದರೆ ಸುಮಾರು ತೊಂಬತ್ತೆಂಟು ತೊಂಬತ್ತೊಂಬತ್ತು ಈ ರೀತಿಯಾದಂತಹ ಒಂದು ಏನು ಮಾರ್ಕ್ಸನ್ನು ಅವ್ರು ಹಾಕ್ಕೊಂಡು ಆ ಒಂದು ಸರ್ಕಾರಿ ಹುದ್ದೆಯನ್ನು ಪಡಿತಾರೆ ಅಂತಂದರೆ ಯಾವ ರೀತಿಯಾದಂಥ ಒಂದು ವ್ಯವಸ್ಥೆ ಇದೆ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ನೋಡ್ಬೋದು. ಇಲ್ಲಿ ಜಲಸಂಪನ್ಮೂಲ ಇಲಾಖೆಯ ಗ್ರೂಪ್ ಸಿ ವೃಂದದ ದ್ವಿತೀಯ ದರ್ಜೆ ಸಹಾಯಕ ಬ್ಯಾಕ್ಲಾಗ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಕಲಿ ಅಂಕಪಟ್ಟಿಯನ್ನು ಸಲ್ಲಿಸಿದ್ದ ಐವತ್ತೆರಡು ಏಕೆ ಎಷ್ಟು ಸ್ನೇಹಿತರೆ, ಐವತ್ತೆರಡು ಜನರು ಐವತ್ತೆರಡು ಜನರು ನಕಲಿ ಅಂಕಪಟ್ಟಿಯನ್ನು ಸಲ್ಲಿಕೆ ಮಾಡಿದ್ರಂತೆ. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನೋಡ್ಬೋದು, ಆ ಒಂದು ನಕಲಿ ಅಂಕಪಟ್ಟಿ ಸಲ್ಲಿಕೆ ಮಾಡಿದಂಥ ಐವತ್ತೆರಡು ಅಭ್ಯರ್ಥಿಗಳ ಜೊತೆಗೆ ಸಿ ಸಿ ಬಿ ಪೊಲೀಸರು ಏನು ಮಾಡಿದ್ದಾರೆ, ಮಧ್ಯವರ್ತಿಗಳನ್ನು ಸೇರಿ ಸುಮಾರು ತೊಂಬತ್ತೆಂಟು ಜನರ ವಿರುದ್ಧ ಒಂದು ಏನು ಚಾರ್ಜ್ ಶೀಟನ್ನು ಫೈಲ್ ಮಾಡಿ ನ್ಯಾಯಾಲಯಕ್ಕೆ ಒಂದು ದು ಏನು ಚಾರ್ಜ್ ಶೀಟನ್ನು ಫೈಲ್ ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ. ಹೌದಾ? ಅದರಲ್ಲಿ ನಲವತ್ತಾರು ಜನ ಮಧ್ಯವರ್ತಿಗಳು ಇರ್ತಕ್ಕಂಥದ್ದು, ಹದಿನೈದು ಜನ ಅಭ್ಯರ್ಥಿಗಳು ಇನ್ನೂ ಕೂಡ ನಾಪತ್ತೆ ಆಗಿದ್ದಾರಂತೆ. ಹೌದಾ? ನೋಡಿ, ಇಂಥವ್ರನ್ನ ದಯವಿಟ್ಟು ಆ ಕಾನೂನು ವ್ಯವಸ್ಥೆ ಅಂತಕ್ಕಂಥದ್ದು ಸುಮ್ಮನೆ ಬಿಡ್ಲಿಕ್ಕೆ ಹೋಗಬಾರ್ದು ಇಂಥವ್ರಿಗೆ. ಹೌದಾ? ಒಂದು ಸುಳ್ಳು ಸುಳ್ಳು ಅಂಕಪಟ್ಟಿಯನ್ನು ಸಲ್ಲಿಸಿ ಒಂದು ಹುದ್ದೆಯನ್ನು ಪಡಿತಾರೆ ಅಂತಂದರೆ ಒಂದು ವ್ಯವಸ್ಥೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದು. ಹೌದಾ? ಈ ಸುಳ್ಳು ಸುಳ್ಳು ಅಂಕಪಟ್ಟಿಯನ್ನು ತಯಾರು ಮಾಡ್ತಕ್ಕಂಥವ್ರನ್ನೇ ಇಲ್ಲಿ ಕಠಿಣವಾದ ಒಂದು ಶಿಕ್ಷೆಯನ್ನು ಕೊಡಬೇಕು. ಹೌದಾ? ನೂರ ಎಂಬತ್ತೆರಡು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಡೆದು ನಡೆದಿರ್ತಕ್ಕಂಥದ್ದು ಸ್ನೇಹಿತರೆ. ಹೌದಾ? ಬೆಂಗಳೂರು ನಗರದ ಶೇಷ ಶೇಷಾದ್ರಿಪುರಂ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿನ ಜಲಸಂಪನ್ಮೂಲ ಇಲಾಖೆ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ಅಕ್ಟೋಬರ್ನಲ್ಲಿ ಗ್ರೂಪ್ ಸಿ ವೃಂದದ, ಹೌದಾ, ನೂರ ಓಕೆ ಎಂಬತ್ತೆರಡು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒಂದು ಅರ್ಜಿಯನ್ನು ಆಹ್ವಾನಿಸಿ ಆಹ್ವಾನಿಸಿದರು. ಹೌದಾ? ಅರವತ್ತೆರಡು ಜನ ಅಭ್ಯರ್ಥಿಗಳಿಗಾಗಲೇ ಸೂಚಿಸಿದ ಮಾನದಂಡಗಳ ವ್ಯಾಪ್ತಿಗೊಳಪಡದೆ ಅಕ್ರಮ ಮಾರ್ಗದಲ್ಲಿ ನಕಲಿ ಅಂಕಪಟ್ಟಿಯನ್ನು ಪ್ರತಿ ವಿಷಯಕ್ಕೆ ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಹೌದಾ? ಇವರು ಯಾರು ಕೂಡ ಪಿ ಯು ಬೋರ್ಡಿಂದ ಏನು ತೊಗೊಂಡಿಲ್ಲ ಇವರು. ಹೌದಾ? ದ್ವಿತೀಯ ಪಿ ಯು ಸಿ, ಹನ್ನೆರಡನೇ ತರಗತಿ, ಸಿ ಬಿ ಎಸ್ ಸಿ ಮತ್ತು ತತ್ಸಮಾನ ಒಂದು ಅಂಕಪಟ್ಟಿಗಳನ್ನು ಪಡೆದುಕೊಂಡು ಅರ್ಜಿ ಸಲ್ಲಿಸಿದರು. ದಾಖಲಾತಿ ನೈಜತೆಯನ್ನು ಪರಿಶೀಲನೆ ವೇಳೆ ಆ, ಸಾಕಷ್ಟು ರೀತಿಯಾದಂಥ ಒಂದು ಅಕ್ರಮ ಕೂಡ ಇಲ್ಲಿ ಕಂಡು ಬಂದಿರತಕ್ಕಂಥದ್ದು, ಹೌದಾ? ಇಲ್ಲಿ ಆ ಅರವತ್ತೆರಡು ಜನರ ಪೈಕಿ ಮೂವತ್ತೇಳು ಅಭ್ಯರ್ಥಿ ಮಂದಿಗಳು ಮತ್ತು ಹನ್ನೊಂದು ಜನ ಮಧ್ಯವರ್ತಿಗಳನ್ನು ಬಂಧಿಸಿ ಬ- ಬಂಧಿಸಿದ್ದಾರೆ. ತನಿಖೆ ತೀವ್ರಗೊಳಿಸಿದ ಸಿ ಸಿ ಬಿ ಪೊಲೀಸರು ಒಟ್ಟು ಐವತ್ತೆರಡು ಜನರು ಸೇರಿದಂತೆ ನಕಲಿ ಅಂಕಪಟ್ಟಿ ದಂಧೆಯಲ್ಲಿ ತೊಡಗಿದ ತೊಂಬತ್ತೆಂಟು ಜನರ ವಿರುದ್ಧ ನ್ಯಾಯಾಲಯಕ್ಕೆ ಒಂದು ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಿದ್ದಾರೆ. ಬಂಧಿತರಿಂದ ಸುಮಾರು ನಲವತ್ತು ಲಕ್ಷ ರೂಪಾಯಿ ಏನು ಬೆಲೆ ಬಾಳ್ತಕ್ಕಂಥ ವಾಹನ, ನಗದು, ಮೊಬೈಲ್ ಮತ್ತು ಹಾರ್ಡ್ ಡಿಸ್ಕನ್ನು ಈಗಾಗಲೇ ಅವರು ವಶಪಡಿಸಿಕೊಂಡಿದ್ದಾರೆ, ಹೌದಾ? ಬಂಧಿತ ಆರೋಪಿಗಳು ಯಾವ ಕಡೆ ಇದ್ದಾರೆ ಅಂತಂದರೆ, ಇವ್ರು ನೋಡ್ಬೋದು, ಇವರು ಕಲಬುರಗಿ ಮೊರಾರ್ಜಿ ಶಾಲೆಯ ಕಾಲೇಜಿನ ಪ್ರಾಂಶುಪಾಲರಂತೆ. ಆ, ಇವರಿಗೆಲ್ಲ ಏನು ತಗೊಂಡು ಹೊಡಿಬೇಕಂತ ಇವರಿಗೆ. ಆ, ಕರ್ನಾಟಕದ ಸಾರ್ವಜನಿಕ ಜಮೀನುಗಳ ನಿಗಮದ ಎಫ್ ಡಿ ಅಂತೆ ಇವರವರ. ಇವರಿಗೆ ನೋಡಿ, ಇಂಥವರೇ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥವರೇ ಈ ರೀತಿಯಾಗಿ ಮಾಡಿದರೆ, ಇಲ್ಲಿ ನೋಡ್ಬೋದು, ಜಲಸಂಪನ್ಮೂಲ ಇಲಾಖೆ ಎಸ್ ಡಿ ಎ ಮತ್ತು ಹಾಸನದ ಗಂಗೂರಿನ ಪ್ರದೀಪ್ ಮಧ್ಯವರ್ತಿಗಳು, ಇವರೆಲ್ಲ ಸಾಕಷ್ಟು ಜನ ವ್ಯವಸ್ಥೆ ಒಳಗಿಡೋರೆ ಒಂದು ಹುದ್ದೆಗಳಿಗೆ ಐದು ಲಕ್ಷಕ್ಕೆ ಇವರು ಸೇಲ್ ಮಾಡ್ಕೊಂಡಿದ್ದಾರಂತೆ. ಹಾಗಾಗಿ ಆ, ಈ ರೀತಿಯಾದಂಥ ಒಂದು ವ್ಯವಸ್ಥೆ ಏನಿದೆ ಸ್ನೇಹಿತರೆ, ದಯವಿಟ್ಟು ಇಂಥವ್ರನ್ನ ದಯವಿಟ್ಟು ಆ, ಸರ್ಕಾರ ಆಗಲಿ, ಒಂದು ವ್ಯವಸ್ಥೆ ಆಗಲಿ, ಇಂಥವ್ರಿಗೆ ಕಠಿಣವಾದ ಶಿಕ್ಷೆ ಆದರೆ ಮಾತ್ರ ನಿಷ್ಠಾವಂತವಾಗಿ ಎಕ್ಸಾಮ್ ಬರೆದು ಸರಿಯಾಗಿ ಸರ್ಟಿಫಿಕೇಟ್ ಇರ್ ಇರ್ತಕ್ಕಂಥವ್ರಿಗೆ ಮಾತ್ರ ಇಲ್ಲಿ ಜಾಬ್ ಸಿಗಲಿ ಅಂತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಆಶಯ, ಹೌದಾ? ಅದರ ಹೊರತಾಗಿ ಮತ್ತು ಯಾವುದೇ ರೀತಿಯಾದಂಥ ಒಂದು ಕೆಟ್ಟ ಉದ್ದೇಶ ನಮಗಿಲ್ಲ, ಹೌದಾ? ಆ, ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಆ, ಇದಕ್ಕೆ ಸಂಬಂಧಪಟ್ಟಂತೆ ಅವರು ಪರಿಷ್ಕೃತವಾದಂಥ ಒಂದು ಪಟ್ಟಿಯನ್ನು ಕೂಡ ಬಿಟ್ಟಿದ್ದಾರೆ, ಹೌದಾ? ಈ ತೊಂಬತ್ತು ಐವತ್ತೆರಡು ಜನರ ವನ್ನು ತೆಗೆದು ಮತ್ತೆ ಐವತ್ತೆರಡು ಜನಕ್ಕೆ ಅವರು ಮತ್ತೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅದರದ ಅಂಕಪಟ್ಟಿನೂ ಕೂಡ ಈಗಾಗಲೇ ಪ್ರಕಟವಾಗಿರ್ತಕ್ಕಂಥದ್ದು ಸ್ನೇಹಿತರೆ, ಅವ್ರ ಹೆಸರು ಕೂಡ, ಹೌದಾ? ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಾಹಿತಿಯನ್ನು ನಾನು ಕೊಡ್ತೀನಿ ಅಂತ ಹೇಳ್ತಾ, ಆ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.